ನೀವು ಫೋಟೋ ತೆಗೆದು ಬರ್ರಿ.
ಆಮೇಲೆ ಈ ಸಲ ಇನ್ನೊಂದು ವಿಶೇಷ ಏನಂದ್ರೆ, ಪತ್ರಕರ್ತರ ಸಮ್ಮೇಳನಕ್ಕಿಂತ ಹೆಚ್ಚಾಗಿ ಒಂದು ಹಬ್ಬದ ವಾತಾವರಣ ಎದಕ್ಕೆ ನಿರ್ಮಾಣ ಮಾಡಿನಂದ್ರೆ, ಅವತ್ತೆಲ್ಲರೂ ಮಾಮೂಲು ರೀತಿ ಬೇಡ, ಒಂದು ಸ್ವಲ್ಪ ಸ್ಪೆಷಲ್ ಆಗಿ ವೇಷಭೂಷಣಗಳು ನಿಮ್ದಿರ್ಲಿ. ಹಬ್ಬದ ಹೆಂಗಿರ್ತದೆ ಆ ಥರ ವಾತಾವರಣ ಯಾವ್ದನ್ನ ಕೇಳಿ, ಮುಸ್ಲಿಮ್ಸ್ ಇರಲಿ, ಹಿಂದಿರ್ಲಿ, ನಿಮ್ಮ ನಿಮ್ಮ ಸಂಪ್ರದಾಯ ಹುಡುಗರು ಲಂಬಾಣಿಸ್ ಇರ್ಲಿ, ಆ ಥರ ಒಂದು ಬರ್ರಿ, ಒಂದು ವಿಶೇಷವಾಗಿ ಬರ್ರಿ. ಆದ ಆ ಡ್ರೆಸ್ ಕೋಡಲ್ಲಿ ಚೆನ್ನಾಗಿರೋಂಥವು ಯಾವಿದಾವೆ ಅದಕ್ಕೊಂದು ಐದು ಜನ ಸೆಲೆಕ್ಟ್ ಮಾಡಿ ಪ್ರೈಸ್ ಕೊಡ್ತಾರೆ. ಜೊತೆಗೆ ಎಂಟು ಎಂಟುವರೆಗೆ ಕಾರ್ಯಕ್ರಮ ಮುಗಿಸ್ತೀನಿ ರಾತ್ರಿ. ಅಷ್ಟರೊಳಗಡೆ ಭಾಷಣ, ಅಭಿನಂದನಾ ಗ್ರಂಥಗಳು, ಸ್ಮರಣ ಸಂಚಿಕೆ ಬಿಡುಗಡೆ, ಎಪ್ಪತ್ತೈದು ಜನಕ್ಕೆ ರಾಜ್ಯ ಪ್ರಶಸ್ತಿ, ನಮ್ಮ ತಾಲೂಕು ಜಿಲ್ಲಾಧ್ಯಕ್ಷಗಳಿಗೆ ಆನರ್ ಏನು ಮಾಡೋದು ಮಾಡ್ತೀನಿ, ರಾಜ್ಯ ಪದಾಧಿಕಾರಿಗಳಿಗೆ ಆನರ್ ಆಗ್ತದೆ. ಇದು ಮುಗಿದ ಮೇಲೆ ಲಾಸ್ಟ್ ಒಂದು ಎರಡು ತಾಸು ಇಲ್ಲ ಒಂದೂವರೆ ತಾಸು ಇಡೀ ನಮ್ಮ ತಾಲೂಕು ಜಿಲ್ಲಾ ಮಟ್ಟದ್ದು ರಾಜ್ಯ ಪದಾಧಿಕಾರಿಗಳಿಗೆ ನಿಮ್ಮ ನಿಮ್ಮ ಟೀಮ್ಗಳು ಏನಿರ್ತವೆ ಆ ವಿಶೇಷ ಡಿ ಜೆ ಒಂದು ಎಫೆಕ್ಟ್ ಇದರಿಂದ ಇರ್ತದೆ, ಕಂಪ್ಲೀಟ್ ವೇದಿಕೆನಲ್ಲೇ ನೃತ್ಯ ಮಾಡೋಂಥ ಅವಕಾಶ ಕೊಡ್ತೀನಿ ಹಬ್ಬ. ಆ ಥರ ಎಂಜಾಯ್ ಮಾಡಬೇಕು.
ಇದು ಎಚ್ಚರಿಕೆ ಗಂಟೆ ಅಂತಲೂ ನಾನು ಹೇಳ್ತಾ ಇದ್ದೀನಿ. ವಾಪಸ್ ಪಡೆದು ನಿಮ್ಮ ಮಾನ ಮರ್ಯಾದೆ ರಾಜ್ಯದಲ್ಲಿ ಉಳಿಸ್ಕೊಳ್ಳಿ. ಇಲ್ಲಾಂದ್ರೆ ಖಂಡಿತವಾಗಿ ನಿಮ್ಮನ್ನು ಯಾರನ್ನೂ ನಮ್ಮ ಕಾನಿಪ ಧ್ವನಿ ಏನು ಸೈನ್ಯ ಇದೆ, ಪದಾಧಿಕಾರಿಗಳಿದ್ದಾರೆ, ಸದಸ್ಯರಿದ್ದಾರೆ, ಕಾನೂನು ವ್ಯಾಪ್ತಿಯಲ್ಲಿ ನಿಮ್ಮನ್ನ ತಂದು ನೀವು ಮಾಡೋಂಥ ಅವಿನೀತಿ ಏನಿದೆ ಬೆತ್ತಲಗೊಳಿಸಿ ನಿಮಗೆ ಕಾನೂನು ವ್ಯಾಪ್ತಿಯಲ್ಲಿ ಏನು ಶಿಕ್ಷೆ ಆಗಬೇಕು, ಇಲ್ಲಿಯವರೆಗೆ ಏನು ತಿಂದಿದ್ರೋ ಅದನ್ನೆಲ್ಲ ಕಕ್ಸಂಥ ಸ್ಥಿತಿ ನಮ್ಮ ಧ್ವನಿ ಕಡೆಯಿಂದ ನಮ್ಮ ಸೈನ್ಯದಿಂದ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇವತ್ತು ಹಬ್ಬದ ವಾತಾವರಣ ರೀತಿ ಏನು ನಮ್ಮ ಕಾರ್ಯಕ್ರಮ ನಡೀತಾ ಇದೆ, ಅವತ್ತು ನಾವು ಹೋರಾಟ ಟೈಮ್ನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಕಾನೂನು ಹೋರಾಟಕ್ಕೆ ಇಳಿಬೇಕಾದಾಗ ಯಾವುದೇ ಹಿಂಜರಿತೆ ಇಲ್ಲ, ಅದಕ್ಕೂ ರೆಡಿ ಆಗಿದ್ದೀವಿ. ಇವತ್ತು ಹಬ್ಬ ಏನಿದೆ, ನಮ್ಮ ಮನೇಲಿ ಯಾವ ಥರ ಸಂಭ್ರಮ ಮಾಡ್ತೀವೋ ಆ ನಿಟ್ಟಿನಲ್ಲಿ ಇಡೀ ರಾಜ್ಯದ ಪತ್ರಕರ್ತರು ಈ ತಿಂಗಳು ಇಪ್ಪತ್ನಾಲ್ಕಕ್ಕೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇವತ್ತು ನಡೆದ ದೇವರುಗಳು ಏನಿದ್ದಾರೆ, ಯಾರು ನಮ್ಮ ಮುಗುಳ್ಕೋಟ್ ತಾತನವ್ರು ಇರ್ಬೋದು, ಆನಂದ್ ಗುರುಜಿ ಇರ್ಬೋದು, ಅವ ಅವ್ರ ಸಮಕ್ಷಮದಲ್ಲಿ ಇವತ್ತು ಲೆಜೆಂಡ್ ಆದಂಥ ಒಬ್ಬ ದಂತಕಥೆ ಆಗಿರುವಂಥ ವ್ಯಕ್ತಿ ತಮಗೆಲ್ಲ ಗೊತ್ತಿದೆ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಸಂತೋಷ್ ಹೆಗಡೆಯವರು ಅವತ್ತು ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ನಮ್ಮ ಹಿಂದೆ ನಿಮ್ಮ ಜೊತೆ ಇರ್ತಾರೆ, ಎಲ್ಲರ ಜೊತೆ ಬೆರೀತಾರೆ, ಎಲ್ಲರಿಗೂ ನಿಮಗೆ ಏನು ಫೋಟೋ ಒಂದು ಸೆಷನ್ ಕೊಡ್ತಾರೆ. ಅಂಥವ್ರು ಅವರೇ ನಮಗೆ ಶಕ್ತಿ. ಆ ನ್ಯಾಯದ ಮೂರ್ತಿ ಸಮೇತ ಹೋದಿ ಇನ್ನೂ ಹಲವಾರು ಇವತ್ತು ಯು ಟಿ ಖಾದರ್ ಸಾಹೇಬ್ರ ತಲ್ಲಿ ನಮ್ಮ ಒಬ್ಬ ಜಿಲ್ಲಾಧ್ಯಕ್ಷ ಗಳಿಸಿ ಹೋಗಿ ಅವರನ್ನೂ ಬರ್ತೀವಂತ ಇವಾಗ ಒಪ್ಕೊಂಡಿದ್ದಾರೆ. ಸಂತೋಷ್ ಲಾಡ್ಗೂ ಕೊಟ್ಟಿದ್ದೀವಿ. ಅನೇಕ ಗಣ್ಯಾತಿ ಗಣ್ಯರು ಬರ್ತಾ ಇದ್ದಾರೆ. ಹಾಗೆ ಮಾಹಿತಿ ಆಯೋಗದ ಕಮಿಷನರ್ ರುದ್ರಣ್ಣ ಅರ್ತಿಕೋಟಿ ನನ್ನ ಆತ್ಮೀಯರು ಹಿಂದೆ ವಿಜಯವಾಣಿ ಪತ್ರಿಕೆಯಲ್ಲಿ ಇದ್ರು. ಇವತ್ತು ಮಾಹಿತಿ ಆಯೋಗ ಕಮಿಷನರ್ ಆಗಿ ಸರ್ಕಾರದಿಂದ ನಿಮಗೆ ಅವರೂ ಬರ್ತಾರೆ. ಮಾಹಿತಿ ಹಕ್ಕಿನ ಬಗ್ಗೆ ಅವರೂ ಸವಿಸ್ತಾರವಾಗಿ ತಮಗೆ ತಿಳಿಸ್ತಾರೆ. ಇದ್ರ ಜೊತೆಗೆ ನಾಡಿನ ದಿಗ್ಗಜ ಪತ್ರಕರ್ತರು ನಮ್ಮ ಟಿ ಎಸ್ ಎಸ್ ಆರ್ ಪ್ರಶಸ್ತಿ ಗಂಗಾಧರ್ ಮೊದಲಿಯಾರ್ ಇರ್ಬೋದು, ಅರುಣ್ ಸಾಗರ್ ಅರವಿಂದ್ ಸಾಗರ್ ಇರ್ಬೋದು, ಗ್ಯಾರಂಟಿ ಚಾನಲ್, ಅದ್ರ ಜೊತೆಗೆ ನಮ್ಮ ಬಿ ಗಣಪತಿ ಅಂತ ತಂದೆ ಆದಂಥ ಹೆಸರು ಹೊಂದಿ ನಾಡಿನ ದಿಗ್ಗಜ ಪತ್ರ ಅವರು ಒಬ್ಬರು ಅಂತ. ಆಮೇಲೆ ಡಾಕ್ಟರ್ ಆಂಜನಪ್ಪ ಅಂತ ತಾವೆಲ್ಲ ಯೂಟ್ಯೂಬಲ್ಲಿ ನೋಡಿರ್ತೀವಿ. ಪತ್ರಕರ್ತರ ಆರೋಗ್ಯದಲ್ಲಿ ನನ್ನ ಪಾತ್ರ ಅಂತ ವಿಶೇಷ ಕಾಳಜಿ ತಂದು ಅದ್ರ ಬಗ್ಗೆ ನಿಮಗೆ ಯಾವ ರೀತಿ ನಿಮ್ಮ ಆರೋಗ್ಯಕ್ಕಾಗಿ ಉಪನ್ಯಾಸ ನೀಡ್ತಾರೆ. ದಯಮಾಡಿ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷೀಭೂತರಾಗಬೇಕು. ಜೊತೆಗೆ ಇನ್ನು ಮುಂದಿನ ದಿನದಲ್ಲಿ ಅವತ್ತು ಒಂದು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಚಾರಿಟಬಲ್ ಟ್ರಸ್ಟ್ ಈಗಾಗಲೇ ರಿಜಿಸ್ಟರ್ ಆಗಿದೆ. ನಮ್ಮ ಕಾರ್ಯಕ್ರಮದ ಮುಖಾಂತರ ಚಾಲನೆ ಕೊಡ್ತಾ ಇದ್ದೀನಿ. ಚಾಲನೆ ಮುಖಾಂತರ ಅವತ್ತು ಇಬ್ಬರಿಂದ ಮೂರು ಜನ ಪತ್ರಕರ್ತರಿಗೆ ಹತ್ತತ್ತು ಸಾವಿರ ರೂಪಾಯಿ ಒಂದು ಪರಿಹಾರ ಚೆಕ್ ನಾನು ಗಣ್ಯಾತಿ ಗಣ್ಯರಿಂದ ಅವತ್ತು ಕೊಡುವುದರ ಮುಖಾಂತರ ಚಾಲನೆ ಕೊಟ್ಟು ಪತ್ರಕರ್ತರಿಂದ ಪತ್ರಕರ್ತರಿಗಾಗಿ ಅಂತ ಹೇಳ್ಕೊಂಬಿಟ್ಟು ಒಂದೇನು ಇವತ್ತು ನಾನು ಮಾಡಿದ್ದೀನಿ. ಒಂದು ಮುನ್ನೂರು ಜನ ಸೆಲೆಕ್ಟ್ ಮಾಡಿ ಇವತ್ತು ಮೂರು ಸಾವಿರ ಜನ ನಮ್ಮಲ್ಲಿ ಸದಸ್ಯರು ಏನಿದ್ದಾರೆ, ಒಂದು ನೂರು ರೂಪಾಯಿ ಬಡ ಬಗ್ಗರಿಗೂ ಇಲ್ಲ ನಿರ್ಗತಿಕರಿಗೂ ಇಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿದ್ದೋ ಇಲ್ಲ ಯಾವುದೋ ಒಂದು ನಿಮ್ಮ ಕೆಟ್ಟ ಚಟಗಳಿಗೆ ಏನಾದರೂ ವಿನಿಯೋಗಿಸ್ತಿದ್ರೆ ಕೇವಲ ಒಂದು ತಿಂಗಳಿಗೆ ಒಂದು ನೂರು ರೂಪಾಯಿ ಆ ಒಂದು ಟ್ರಸ್ಟಿಗೆ ಆ ಫೋನ್ ಪೇ ಮುಖಾಂತರ ಹಾಕಿದರೆ ಒಂದು ಜೀವನದಲ್ಲಿ ನಾವು ಪತ್ರಕರ್ತರ ಸಾರ್ಥಕ ಕೆಲಸ ಆಗುತ್ತೆ. ಅದು ನಮ್ಮ ಸದಸ್ಯರು ಯಾರು ಇರ್ತಾರೆ, ನೊಂದಂಥವ್ರು ಯಾರು ಇರ್ತಾರೆ, ಏನಾದರೂ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗೋದು ಬೇಡ ಅಂತ ದೇವ್ರನ್ನ ಕೇಳ್ತೀನಿ. ಒಂದು ವೇಳೆಗೆ ಆದಂಥ ಸಂದರ್ಭದಲ್ಲಿ ನಮಗೆ ನಾವೇ ಬೆಳಕು ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೇ ಶಕ್ತಿ ತುಂಬನ, ಯಾವ ಸರ್ಕಾರನ ಇನ್ನೊಬ್ಬ ದೊಡ್ಡ ದೊಡ್ಡವ್ರನ್ನ ಕೇಳೋಂಥದ್ದು ಬೇಡ. ಇವತ್ತು ಹನಿ ಹನಿಗೂಡ್ದೆ ಒಂದು ಹಳ್ಳ ಕೊಳ್ಳೋದ್ ರೀತಿ ಏನೈತೆ ಆ ರೀತಿ ನಾವು ಇನ್ನೊಂದು ವರ್ಷ ಎರಡು ವರ್ಷದಾಗೆ ಆ ರೀತಿ ಹತ್ತು ಸಾವಿರ ಶುರುವಾಗಿರೋದು ಒಂದರಿಂದ ಎರಡು ಲಕ್ಷ ತಗೊಳ್ಳೋಂಥ ಒಂದು ಪರಿಸ್ಥಿತಿಗೆ ನೀವೆಲ್ಲ ಮನಸ್ಸು ಮಾಡಿದ್ರೆ ಆಗ್ತದಂತ ಹೇಳ್ತಾ ಆ ದಿಟ್ಟತನದಿಂದ ಹೆಜ್ಜೆ ಸಾಕ್ಷಿನಿ. ದಯಮಾಡಿ ನೀವೆಲ್ಲ ನನ್ನ ಶಕ್ತಿಯಾಗಿ ಹೋರಾಟ ಎಂಜಾಯ್ ಮಾಡೋಣ. ಅವತ್ತು ಹಬ್ಬ ಏನಿದೆ ಅದಕ್ಕೂ ಎಂಜಾಯ್ ಮಾಡೋಣ. ಇದನ್ನು ವಿಭಿನ್ನವಾಗಿ ರಾಜ್ಯಕ್ಕೆ ಒಂದು ಮೆಸೇಜ್ ಆಗೋ ರೀತಿ ತೋರಿಸೋಣ. ಬರೀ ಇವ್ರು ಇದಕ್ಕೊಂದೇ ಅಲ್ಲ, ಎಲ್ಲವಕ್ಕೂ ಇದಾರಪ್ಪ ಅನ್ನೋ ಒಂದು ಇಡೀ ರಾಜ್ಯಕ್ಕೆ ಒಂದು ವಾತಾವರಣ ನಿರ್ಮಾಣ. ಆಮೇಲೆ ಸಣ್ಣ ಪುಟ್ಟದ್ದು ಏನೇ ನ್ಯೂಸ್ ಆಗಲಿ ಪ್ರತಿಯೊಂದು ನಿಮ್ಮ ಕೈಯಲ್ಲಿ ಏನು ಮೊಬೈಲ್ ಇದಲ್ಲ ಆ ವಾಟ್ಸಪ್ ಮುಖಾಂತರ ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿ, ಫೇಸ್ಬುಕ್ನಾಗ ಮಾಡಿ. ರೆಸಿಗ್ನೇಷನ್ ಹಾಕಿ ಇನ್ನೂ ಟೈಮ್ ಇದೆ, ಅದನ್ನೇನೈತೆ ರೆಡಿ ಮಾಡ್ತಾರೆ. ಪತ್ರಿಕೆಗಳು ನಮ್ಮ ಹೋರಾಟಗಳಿಗಿರ್ಬೋದು, ಫ್ರೀಡಮ್ ಪಾರ್ಕಲ್ಲಿ ಇರ್ಬೋದು, ಬೆಳಗಾಂ ಇರ್ಬೋದು, ಇನ್ನಿತರ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದ್ರು ಇವತ್ತು ಚಾನಲ್ ಅವರು, ದೊಡ್ಡ ದೊಡ್ಡ ಚಾನಲ್ ಅವರು, ದೊಡ್ಡ ದೊಡ್ಡ ಪ- ಯಾರು ಇವತ್ತಿಗೂ ನನಗೆ ಒಂದು ಸಪೋರ್ಟ್ ಮಾಡಿಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ. ಅವ್ರನ್ನ ಯಾವತ್ತೂ ದಂಬಲ್ ಬಿದ್ದು ನನಗೆ ಕೆಲಸದಾಗ ಹಾಕಪ್ಪ ಅಂತ ಕೇಳಿಲ್ಲ. ನಮ್ಮ ಹೋರಾಟ ಒಳ್ಳೇದಿತ್ತಂತಂದ್ರೆ ನಾಳೆ ಸೌಂಡ್ ಆಯ್ತಂದ್ರೆ, ದೊಡ್ಡ ಮಟ್ಟದ ಆರ್ಡರ್ ಆಯ್ತಂದ್ರೆ ಅವರೇ ಓಡಿ ಬರ್ತಾರೆ ನಮ್ಗೆ, ನಾವು ಹೋಗೋದು ಬೇಡ. ಇರ್ಲಿ, ಇವತ್ತಿಲ್ಲ ನಾಳೆ ಅವರು ನಮ್ಮ ಅಣ್ಣ ತಮ್ಮರು, ನಮ್ಮ ಹೋರಾಟ ಮನವ ಇದು ಎಲ್ಲರ ಪರವಾಗಿ ಮಾಡ್ತಾರಂತ ಅವ್ರಿಗೆ ಮನವರಿಕೆ ಆದಾಗ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೊಂದೇನಂದ್ರೆ ಮುಂದಿನ ದಿನದಾಗೆ ಈ ಪತ್ರಕರ್ತರ ಭವನಗಳು ಸೀರಿಯಸ್ ಆಗಿ ತೊಗೊಂಡಿದ್ರು. ಅದನ್ನು ನೀವು ಮುಂದಿನ ದಿನದಲ್ಲಿ ಕಂಪಲ್ಸರಿ ಒಂದು ಫೋಟೋ ತೊಗೊಂಬಿಟ್ಟು ಅಲ್ಲಿ ಯಾರಿಗೆ ಕೊಟ್ಟಾರೆ, ಯಾ ಡಿ ಸಿ ಅವ್ರು ಏನಂತ ಕೊಟ್ಟಾರೆ ಆ ಲೆಟ್ರ್ಗಳು ತೊಗೊಳ್ರಿ. ತೊಗೊಂಡಾದ್ಮೇಲೆ ನೇರವಾಗಿ ನಿಮ್ಮ ನಿಮ್ಮ ಲೆಟ್ರ್ ಹೆಡಲ್ಲಿ ತಾಲೂಕಲ್ಲಿದ್ದರೆ ತಾಲೂಕು ಲೆಟ್ರ್ ಹೆಡ್ ಮಾಡಿ, ಡಿಸ್ಟಿಕ್ ಇದ್ದರೆ ಡಿಸ್ಟಿಕ್ ಮಾಡಿ, ನೇರವಾಗಿ ಬರ್ರಿ. ಅಲ್ಲಿ ಏನನ್ನ ಕಾರ್ಯನಿರತ ಪತ್ರಕರ್ತರ ಸಂಘ ಇಲ್ಲ ಪ್ರೆಸ್ ಗಿಲ್ಡು ಇಲ್ಲ ಟ್ರಸ್ಟು ಯಾರೋ ಒಬ್ಬರು ಎಕ್ಸ್ ವೈ ಜೆಡ್ ಅಂತ ಹೆಸರಿದ್ರೆ ಆ ಇಮ್ಮಿಡಿಯೇಟಾಗಿ ಅದು ತೆಗೆಯಂಥ ಕೆಲಸ ಆಗ್ಬೇಕು. ಬರೀ ಪತ್ರಿಕಾ ಭವನ ಅಂತ ಇದೆ, ಪ್ರತಿಯೊಬ್ಬರು ಹಕ್ಕದು.
ಆ ನಮ್ಮ ದುಡ್ಡು ಏನು ಟ್ಯಾಕ್ಸಲ್ಲಿ ಕಟ್ಟಿರ್ತಾರಲ್ಲ, ಅದು ಯಾವನಿಗೋ ಕೊಟ್ಕೊಂಬಿಟ್ಟು ಆ ಹೆಸರು ಆಗೋಕ್ಕೆ ಕೊಡೋಕೆ ಹೋಗ್ಬಾರ್ದು. ಅಕಸ್ಮಾತ್ ಅವ್ನು ಡಿ ಸಿ ಏನಾದರೂ ಇಲ್ಲ ವಾರ್ತಾಧಿಕಾರಿ ಅದಕ್ಕೆ ಸರಿಯಾಗಿ ಉತ್ತರ ಕೊಡದಿದ್ರೆ ಅವನಿಗೆ ಲೆಟ್ರ್ ಕೊಡ್ರಿ, ಎಂಡೋಸ್ಮೆಂಟ್ ತೊಗೊಳ್ಳಿ, ಒಂದು ರಿಟ್ ಪಿಟಿಷನ್ ಹಾಕೋಣ. ಒಂದು ಸ್ವಲ್ಪ ಕೋರ್ಟಿಗೆ ಎಳಿಲ್ಲ, ಒಬ್ರಿಗೆ ಇಬ್ರಿಗೆ ಆರ್ಡರ್ ಆಯ್ತಂದ್ರೆ ಅವ್ರ ದಾರಿಗೆ ಇದಾಗಬೇಕು. ಇದಾಗ್ತದೆ. ನಾನು ಸಿ ಎಸ್ ಸಿಗೆ ಕಲೆ ಇವಾಗ ಮುಗಿದ ತಕ್ಷಣ ಸ್ಟಾರ್ಟ್ ಮಾಡ್ತೀನಿ. ಇದು ಪಟ್ಟಿಗೆ ಸೇರ್ಬೇಕಾದ್ರೆ ಒಂದು ಲಿಸ್ಟ್ ಕೊಟ್ಟಿರ್ತಾರೆ, ಇಷ್ಟು ಜನ ನಮ್ಮಲ್ಲಿ ವರ್ಕರ್ಸ್ ಇದ್ದಾರೆ, ವರದಿಗಾರ ಎಷ್ಟು, ಸ್ಟಾಫ್ ಎಷ್ಟು, ಟೆಕ್ನಿಕಲ್ಸ್ ಎಷ್ಟು, ಪಿ ಒನ್ ಅಟ್ ಅಂತ ಕೊಟ್ಟಿರ್ತಾರೆ. ಆ ಒಂದು ಬೇಸಿಕ್ ಮೇಲೆ ಅವಿಷ್ಟು ಜನಕ್ಕೆ ಇನ್ಸೂರೆನ್ಸ್ ಕೊಡಿಸೋಂಥ ಕೆಲಸ ಇವಾಗ ಸರ್ಕಾರದೊಂದು ಸುತ್ತೋಲೆ ಹೊರಡಿಸಿದ್ರು. ಉಳಿದಿರೋದು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರಿದ್ದಾರೆ, ಅಷ್ಟು ಜನಕ್ಕೆ ಮಾತ್ರ ಈ ಗ್ರಾಮಾಂತರ ಬಸ್ ಪಾಸ್ ಸಿಗ್ತತೆ ಅಂತ ಹಾಕಿದ್ರು ಅವರೇ ಅಂಕಿಅಂಶ. ಅದು ಯಾವ್ದ್ರ ಮೇಲೆ ಕೊಟ್ಟಿದ್ದಾರೆ ಅಂದ್ರೆ ಮಾಧ್ಯಮ ಪಟ್ಟಿಗೆ ಏನು ಸೇರ್ಪಡೆ ಆಯ್ತಲ್ಲ ಆ ಲೀಸ್ಟ್ ಕೊಟ್ಟಿರ್ತಾರೆ, ಆ ಲೀಸ್ಟ್ ಪ್ರಕಾರ ಕೊಟ್ಟು ಇವತ್ತು ಅವ್ರ ಕೈಯಲ್ಲಿ ಅವ್ರ ಕೈಯಲ್ಲಿ ತೊಗೊಂಡು ಹಗ್ಗ ಕಟ್ಸ್ಕೊಂಡು ಅವರೇ ಕೂತಿದ್ದಾರೆ. ಅದನ್ನೇ ಹಿಡ್ಕೊಂಬಿಟ್ಟು ಇವತ್ತು ಚಾಲೆಂಜ್ ಮಾಡಿ ಅವಿಷ್ಟು ಜನಕ್ಕೆ ಇನ್ಸೂರೆನ್ಸ್ ಕೊಡಿ ಅಂತ ಕುಂತು. ಈಗಾಗಲೇ ನಾನು ಕಮಿಷನರ್ ಯಾರಿಗೆ, ನಮ್ಮ ಕಾರ್ಮಿಕ ಕಮಿಷನರ್ಗೆ ವಾರ್ನಿಂಗ್ ಮಾಡಿ ಬಂದೆ, ಜಾಯಿಂಟ್ ಕಮಿಷನರ್ಗೆ ವಾರ್ನಿಂಗ್ ಮಾಡಿ ಲೆಟರ್ ಕೊಟ್ಟಿನಿ. ಸಂತೋಷ್ ಲಾಡ್ ದೊಡ್ಡದಾಗಿ ಹೇಳ್ಕೊಂಬಿಟ್ಟು ಬಿಲ್ಡೇ ಬಿಡ್ತಾನೆ, ಮೋದಿ ಬಗ್ಗೆ ಮಾತಾಡಲಿ, ನಾನು ಅವ್ರವ್ರ ರಾಜಕೀಯ ಹಾಳಾಗೋಗ್ಲಿ. ಇವತ್ತು ಇಷ್ಟೆಲ್ಲ ಮಾತಾಡೋಂಥ ಸಂತೋಷ್ ಲಾಡ್ರು ಇವತ್ತು ಬರೀ ಒಂದು ಎಂಟತ್ತು ಜನ ಸೇರಿ ಒಂದು ಕಾರ್ಮಿಕ ಒಂದು ಯಾವುದು ಫ್ಯಾಕ್ಟ್ರಿ ನಡೆಸೋ ಅಂತಲ್ಲಿ ಕಾರ್ಮಿಕ ಕಾನೂನು ಅನುಷ್ಠಾನ. ಇವತ್ತು ನಮ್ಮ ಮಾಧ್ಯಮದಲ್ಲಿ ಪ್ರಾದೇಶಿಕ ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ನೂರು ಇನ್ನೂರು ಐನೂರು ಜನ ವರ್ಕರ್ಸ್ ಇದ್ದಾರೆ. ಮತ್ತು ಇವು ಕಣ್ಣಿಗೆ ಕಾಣಂಗಿಲ್ಲ ಸಂತೋಷ್ ಲಾಡ್ಗೆ, ಅವರು ಮನುಷ್ಯರಲ್ಲ ಪತ್ರಕರ್ತರು, ಯಾಕೆ ಕೊಡಿಸ್ಬಾರ್ದು? ಏನು ಭಯನಾ? ನೀನು ಭಯ ಬೀಳಂಗಿದ್ರೆ ರಾಜೀನಾಮೆ ಕೊಟ್ಟು ಹೋಗಿ ಮನೆಗೆ. ಅದಕ್ಕಾಗಿ ಈ ಸಲ ಸಂತೋಷ್ ಲಾಡ್ ಬರಲೇಬೇಕಂತ ಒಂಥರ ಟೆಕ್ನಿಕ್ ಮಾಡಿ ಕರೆಸ್ತಾ ಇದ್ದೆ. ಅಲ್ಲಿ ನನ್ನ ಪ್ರಾಸ್ತಾವಿಕ ನುಡಿನಾಗ ಏನು ಹೇಳ್ಬೇಕು ಅವರಿಗೆ ಮನ ಮುಟ್ಟಂಗೆ ಹೇಳ್ಬೇಕು. ಆಮೇಲೆ ಯು ಟಿ ಖಾದರ್ ಸಾಹೇಬ್ರು ಇವತ್ತು ಹೋಗಿ ನಮ್ಮ ಜಿಲ್ಲಾಧ್ಯಕ್ಷ ಭೇಟಿಯಾಗಿರೋ ಬರ್ತೀನಂತ ಮಾತು ಕೊಟ್ಟಾರೆ. ಇವಾಗ ಯಾವ್ಯಾವ ಪರಿಸ್ಥಿತಿ ಯಾರು ಬರ್ತಾರೋ ಬಿಡ್ತಾರೋ ಎಷ್ಟು ಸಾಧ್ಯ ಐತೆ ಎಲ್ಲ ರೀತಿ ಪ್ರಯತ್ನ ಮಾಡ್ತಾರೆ ನೋಡೋಣ. ಒಂದು ವೇಳೆ ಬರೆದಿದ್ರು ಕಾನೂನು ಚಾಟಾಗಿ ಏನೆಲ್ಲ ಮಾಡಬೇಕು ಮಾಡಿ ಅಂತ ತೋರಿಸೋಣ. ಅದಕ್ಕೆ ವಾಟ್ಸಪ್ ಮುಖಾಂತರ ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟು ನಮ್ಮ ಜಿಲ್ಲಾಧ್ಯಕ್ಷ ತಾಲೂಕು ಅಧ್ಯಕ್ಷರು ನಿಮಗೆಲ್ಲರಿಗೂ ನಿಮ್ಮ ವಾಟ್ಸಪ್ಪಿಗೆ ಬರ್ತಾವೆ, ಅದನ್ನು ನೀವು ನಿಮ್ಮ ಗ್ರೂಪ್ಗಳಿಗೆ ಎಲ್ಲ ಕಡೆ ಹಾಕ್ಕೊಂಬಿಟ್ಟು ಇದು ಮಾಡಿರಿ. ಹೇಳಿದ್ನಲ್ಲ, ಹಬ್ಬದ ವಾತಾವರಣ ಹೆಂಗಿರುತ್ತೆ, ಒಳ್ಳೆ ವೇಷಭೂಷಣ ಹಾಕ್ಕೊಂಡು ಬರ್ರಿ, ಫ್ಯಾಮಿಲಿ ಸಮೇತ ಬರ್ರಿ ಆರಾಮಾಗಿ. ಯಾಕಂದ್ರೆ ಅವತ್ತು ಫೋರ್ತ್ ಸ್ಯಾಟರ್ಡೆ ರಜೆ ಇರ್ತತೆ, ನೆಕ್ಸ್ಟ್ ದಿನ ಸಂಡೇ ಇರ್ತತೆ. ಹಂಗೂ ಏನಾದರೂ ಬೆಂಗಳೂರು ಸುತ್ತಮುತ್ತ ನೋಡಂಗಿದ್ರೆ ಒಂದು ಪ್ಲ್ಯಾನ್ ಹಾಕ್ಕೊಂಬಿಟ್ಟು ನೋಡ್ಕೊಂಬಿಟ್ಟು ಆರಾಮಾಗಿ ಬರ್ರಿ. ಒಂದು ಒಳ್ಳೆ ಇದರಿಂದ ನೋಡ್ಕೊಂಬಿಟ್ಟು ಹೋಗೋಂಥ ಕೆಲಸ ಆಗಲಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳ್ತಾ, ಮತ್ತು ಇವಾಗ ಬಸವರಾಜ್ ಸರ್, ಇವಾಗ ಮಾಂತೇಶ್, ಏ ಇಲ್ಲ ಇಲ್ಲ ದಯಮಾಡಿ ಇಲ್ಲ ತೊಗೊತಾ ಇದ್ದೀವಿ.
ಏ ಗಬ್ರಿ
ಇವಾಗ ಹೇಳಿ ನದಾಫ್ ಸರ್ ಪ್ರಪೋಸ್ ಇಟ್ಟಿದ್ದಾರೆ, ತೊಗೊತಾ ಇದ್ದೀವಿ.
ಇಲ್ಲ.
ಅದಕ್ಕಾಗಿ ನಿಮಗೂ ಹೇಳ್ತಾ ಇದ್ದೀವಿ, ಅವ್ರನ್ನ ಜಿಲ್ಲಾ ಮಟ್ಟಕ್ಕೆ ತೊಗೊಂಬರೋಣ. ನಿಮ್ಮ ಸಹಕಾರಗಳು ಒಬ್ರನ್ನೊಬ್ರು ಬರ್ಬೇಕು, ಏನು ನಾವು ಸಾಧನೆ ಮಾಡೋಂಥದ್ದಿಲ್ಲ. ಒಬ್ರಿಗೊಬ್ರು ಒಬ್ರಿಗೊಬ್ರು ದೇಶ ಮಾಡೋ ಒಂದು ಸ್ವಲ್ಪ ನೋಡ್ಕೊಂಬಿಟ್ಟು ಏನೈತೆ, ಯಾವಾಗೋ ಒಂದು ನಮ್ಮ ಹೋರಾಟ ಇದ್ದರೆ ನಿಮಗೆ ಹೇಳ್ತೀವಿ, ಇಲ್ಲ ಒಂದು ಪತ್ರಿಕಾ ನೀವು ಸೇರಿ ಇದು ಬಿಟ್ಟು ಇನ್ನೇನು ಕೆಲಸ ಇರ್ತೈತೆ ರೀ ಪತ್ರಕರ್ತರು, ಹೌದಾ? ಅಂತ ದಾಯಾದಿಗಳ ಥರ ಆಗೋದು ಬೇಡ, ವೈಷಮ್ಯ ಬೇಡ ಅಂತ ನಾನು ಹ್ಞೂ ಇಷ್ಟೊಂದು ಇದು ಮಾಡ್ಕೊಳ್ಳಿ ಅವ್ರನ್ನ.
ಆಗ್ತದೆ. ದಯವಿಟ್ಟು ಎರಡನೇ ಸಮ್ಮೇಳನಕ್ಕೆ ಯಾರು ಬಂದಿರ್ತಾರಲ್ಲ ನಮ್ಗೆ ಗೊತ್ತಿಲ್ಲ, ಮೊದಲನೇ ಬಂದಿದ್ದು ಯಾರು ನಮ್ಗೆ ಗೊತ್ತಿಲ್ಲ. ಆದರೂ ಈ ಸಲ ಮತ್ತು ಮೂರನೇ ಸಮ್ಮೇಳನ ಅತಿ ಅದ್ಭುತವಾಗಿ ವಿಜೃಂಭಣೆ ಮಾಡಲೇಬೇಕಂತಂದು ನಾವು ಹೀಗೆ ಮೊದಲಾಗಿ ಹುಕ್ಕೇರಿ ತಾಲೂಕಿದ್ದಂದ ನಮ್ಮ ಜಿಲ್ಲಾಧ್ಯಕ್ಷರಾದ ರವಿ ಕಾಂಬ್ಳೆ, ನಮ್ಮ ಸುನೀಲ್ ಲಾಳ್ಗೆ, ಇನ್ನಿತರ ಎಲ್ಲರೂ ಕೂಡಿ ನಾವು ಮಾತುಕತೆ ಮಾಡಿದ್ದೀವಿ. ಯಾಕೆಂತಂದರೆ ಬೆಳೆಸೋ ಕಾರಣ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಸಿಹಿ ನುಡಿ ಸಿಹಿ ಮುತ್ತು, ಅವ್ರು ಹೇಗೆ ಇರಲಿ ಕಷ್ಟಜೀವಿ ಪತ್ರಕರ್ತರಿಗಾಗಿ ಹಲವಾರು ಸಂಘಟನೆ ಅದಾವ. ಆದರೆ ನಮ್ಮ ಕಣ್ಣಿಗೆ ಬಿದ್ದಿದ್ದು ನಿಷ್ಠೆಯಿಂದ ದುಡಿಯೋರು, ಕಷ್ಟಪಟ್ಟು ದುಡಿಯೋರು, ಅವರು ಒಂದು ಭಾಳ ಅತ್ಯುತ್ತಮವಾದ ವ್ಯಕ್ತಿ, ಇದು ಭಾಳ ಹೆಮ್ಮೆ ಅಂತ ವ್ಯಕ್ತಿ, ಹೆಮ್ಮೆಯಿಂದ ಕೈ ವ್ಯಕ್ತಿ. ಅವ್ರು ಯಾರೇ ಎಷ್ಟೋ ಸಣ್ಣವರಿಲ್ಲ ದೊಡ್ಡವರಲ್ಲಿ ಆತ್ಮೀಯಾಗಿ ನೋಡ್ತಾರೆ ಹೊರತು ಇಂಥ ವ್ಯಕ್ತಿ ಇಂಥದಂತಂದು ಯಾವಾಗಲೂ ನಾವು ಮಾತಾಡಿಲ್ಲ, ಮಾತಾಡೋದಿಲ್ಲ ಅವರು. ಈ ಸ್ಥಾನಮಾನ ನನಗೆ ಅಧ್ಯಕ್ಷ ಬೇಕು, ಅದು ಬೇಕು, ನನಗೇನು ಒತ್ತಾಯಕ್ಕಿಲ್ಲ. ಯಾಕಂತಂದರೆ ಪತ್ರಕರ್ತರವಾಗಿ ಅವ್ರು ಇಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ಮೂರು ವರ್ಷ ಆಯ್ತು ನಾವು ಭಾಳ ನೋಡ್ತಾ ಇದ್ದೀವಿ. ಎಲ್ಲೆಲ್ಲೋ ಬೈಕ್ ಹೋಗ್ತದೆ, ಬೈಕ್ ಹೋದಾಗ ಏನಾಗ್ತದೆ, ಫೋರ್ ವೀಲರ್ ಮೊನ್ನೆ ನೋಡಿ ನಾವೇ ದುಃಖಪಟ್ಟೇವ್ರಿ ಸರ್. ಯಾಕಂದರೆ ಅಂಥ ಜೀವಿ ಪತ್ರಕರ್ತರಿಂದ ಬಿದ್ದಿಲ್ಲ. ಎಂತೆಂಥ ನನ್ನ ಕೆಟ್ಟ ಶಬ್ದದಲ್ಲಿ ಮಕ್ಕಳನ್ನು ಸುಳ ಮಕ್ಕಳು ನಮ್ಮ ಪತ್ರಕರ್ತರು ಮಾಡಿಲ್ಲ, ನಮ್ಮ ಪತ್ರಕರ್ತ ಬಂಧುಗಳು ಮಾಡಿಲ್ಲ. ನಮ್ಮ ಕಡೆಯಿಂದ ಎಷ್ಟಾಗ್ತೇವೋ ನನ್ನ ಧನಿ ಧನಿ ಅಂತೀನಿ ಅವರಿಗೆ, ನಮ್ಮ ಧನಿಯವರಿಗೂ ನಮ್ಮ ವತಿಯಿಂದ ಏನಾಗ್ತದೋ ನಾವು ಮಾಡ್ಬೇಕಂತ ನಮ್ಮ ಆಸೆ ಇದೆ, ಎಲ್ಲ ಎಲ್ಲರೂ ಆಸೆ ಇದೆ. ಅದನ್ನೆಲ್ಲ ಸಹಕಾರ ಕೊಡಬೇಕು. ಮುಂದಿನ ಕಾರ್ಯಕ್ರಮ ಎಲ್ಲರೂ ಯಶಸ್ವಿ ಮಾಡಿಕೊಡ್ಬೇಕಂತ ನಾನು ಬೇಡ್ಕೊಳ್ತೇನೆ.